ಬಡ ಕುಟುಂಬದ ಬೈಕನ್ನ ಸುಟ್ಟು ಹಾಕಿದ್ದಾರೆ ಕಿಡಿಗೇಡಿಗಳು. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಾಗಿರುವಂತಹ ಘಟನೆ ಇದು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಾಗಿರೋದು. ದೇವರ ಪೂಜೆಯನ್ನ ಮಾಡಿಕೊಂಡು ಜೀವನ ಮಾಡ್ತಿದ್ದ ಕುಟುಂಬದ ಬೈಕನ್ನ ಸುಟ್ಟು ಹಾಕಿದ್ದಾರೆ. ಇದ್ದ ಒಂದು ಬೈಕನ್ನ ಕಳೆದುಕೊಂಡು ಕುಟುಂಬ ಕಂಗಾಲಾಗಿದೆ. ಕಿಡಿಗೇಡಿಗಳ ದುಷ್ಕೃತ್ಯ ಆಗಿರೋದಿದು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದಲ್ಲಾಗಿರುವಂತಹ ಘಟನೆ ಇದು. ದೇವರ ಪೂಜೆ ಮಾಡಿಕೊಂಡು ಜೀವನ ಮಾಡ್ತಿದ್ದಂತ ಕುಟುಂಬ ಬೈಕ್ ಸುಟ್ಟು ಹಾಕಿ ಅಟ್ಟಹಾಸವನ್ನ ಮೆರೆದಿದ್ದಾರೆ ಕಿಡಿಗೇಡಿಗಳು. ಇದ್ದ ಒಂದೇ ಒಂದು ಬೈಕನ್ನ ಕಳೆದುಕೊಂಡು ಈಗ ಕುಟುಂಬ ಕಂಗಾಲಾಗಿದೆ. ಕಿಡಿಗೇಡಿಗಳ ಈ ದುಷ್ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕುಡಚಿ ಪೊಲೀಸ್ ಠಾಣೆಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಎಂತ ಅಟ್ಟಹಾಸ ನೋಡಿ, ಇವರಿಗೆ ಹೇಳೋರ್ ಕೇಳೋರ್ ಯಾರಿಲ್ವಾ? ಈಗಾಗಲೇ ಈ ರೀತಿಯಾದಂಥ ಪ್ರಕರಣಗಳು ರಾಜ್ಯದೆಲ್ಲೆಡೆ ಈ ಪುಡಿ ರೌಡಿಗಳ ಅಟ್ಟಹಾಸ ಮೆರಿತಾ ಇದೆ. ಅದಕ್ಕೆ ಮತ್ತೊಂದು ಸೇರ್ಪಡೆ ಎನ್ನುವಂತೆ ರಾಯಬಾಗ ತಾಲೂಕಿನಲ್ಲಾಗಿದೆ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಬೈಕ್ ಸುಟ್ಟು ಕರಕಲಾಗಿದೆ. ಆ ಕುಟುಂಬಕ್ಕಿದ್ದಂತ ಒಂದೇ ಒಂದು ಗಾಡಿ, ಪಾಪ ನೋಡಿ, ಆ ಗಾಡಿ ನೋಡಿದ್ರೆ ಗೊತ್ತಾಗುತ್ತೆ ಯಾವುದೋ ಲಕ್ಷಾಂತರ ರೂಪಾಯಿ ಗಾಡಿ ಅಲ್ಲ. ಆ ಬಡ ಕುಟುಂಬದಲ್ಲಿದ್ದಂಥ ಒಂದೇ ಒಂದು ಗಾಡಿಯನ್ನ ಕಿಡಿಗೇಡಿಗಳು ಭಸ್ಮ ಮಾಡಿದ್ದಾರೆ. ಈ ಸಂಬಂಧ ಈಗಾಗಲೇ ಪ್ರಕರಣ ದಾಖಲಾಗಿದೆ.
ನೀನು ರಾತ್ರಿ ಒಂದು ಗಂಟೆಗೆ ಗಾಡಿಗೆ ಕೆಲವೊಂದು ಯಾರತ್ತ ಏನು ಗೊತ್ತಿಲ್ಲ, ಬಟ್ ಬಂದಲ್ಲಿ ಅದಕ್ಕೆ ಬೆಂಕಿ ಹಚ್ಚಿ ಹೋಗಿದ್ದಾರೆ ಸರ್. ಮತ್ತು ನಾವಿಲ್ಲೇ ಸರ್ಕೆ ಈಗ ಒಂದು ವರ್ಷ ಆಯಿತು, ಆರು ತಿಂಗಳಾಯ್ತು ಗಾಡಿ ಇಲ್ಲೇ ಹಚ್ತೀವಿ ಸರ್. ಇನ್ನೂ ತನಕ ಏನೋ ಹಿಂಗೆ ಆಗಿಲ್ಲಾಗಿತ್ತು, ಬಟ್ ನಿನ್ನೆ ಇದು ಆಗಿದ್ದ ಘಟನೆಯಿಂದ ನಮಗೆ ಭಾಳ ಬೇಜಾರಾಗಿದೆ ಸರ್. ಪ್ರವೀಣ್ ಕುಲಕರ್ಣಿ ಅಂತ ಸರ್, ಕುರ್ಚಿ. ನಾವಿಲ್ಲಿ ನಾವು ಪೂಜೆ ಕೆಲಸ ಮಾಡ್ತೀವಿ ರೀ, ಮತ್ತು ಹಿಂಗೆ ಡ್ಯೂಟಿನೂ ಮಾಡ್ತೀವಿ ರೀ. ಬ್ರಾಹ್ಮಣರು. ನಿನ್ನೆ ರಾತ್ರಿ ಒಂದು ಗಂಟೆಗೆ ಆಗಿತ್ತು ಸರ್. ಹಾಂ, ಇನ್ಫಾರ್ಮೇಷನ್ ಮಾಡಿಕೊಟ್ಟಿದ್ದೀವಿ ಸರ್. ಪೊಲೀಸ್ ಸ್ಟೇಷನ್ಗೆ ನಿನ್ನ ರಾತ್ರಿ ರಾತ್ರಿ ಒಂದು ದೀಡ್ ಆಗೈತೆ ಸರ್. ದೀಡ್ ಗಂಟೆಗೆ ಅವ್ರು ಬಂದು ಹೋಗಿದ್ದಾರೆ ರೀ ಸರ್. ಮತ್ತು ಇವತ್ತು ಮುಂಜಾನೆ ಬಂದಾರೆ ರೀ.